ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಮ್ಮ ಇವತ್ತು ನಮ್ಮನೆ ಪಂಚಮಿ ಹಬ್ಬದ vlog ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಿಂಪಲ್ ರಂಗೋಲಿ ಹಾಕಿದ್ದೆ. ಈಗ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ. ಎಲ್ಲ ತಿಂಡಿ ತಿಂದರು. ನಾನು ಉಪವಾಸ ಇದ್ದೆ. ನಮ್ಮ ಅತ್ತೆ ನೋಡಿ ಎಲ್ಲ ಅಡುಗೆ ಮಾಡಲಿಕ್ಕೆ ಹೆಚ್ಚುತ್ತಾ ಇದ್ದಾರೆ. ಇದ್ದಾರೆ ನೋಡಿ, ಇದು ಹಿಂಗಾರ ನಮ್ಮ ತೋಟದಲ್ಲೇ ಕಿತ್ಕೊಬಂದಿದ್ದು ನಮ್ಮ ಮನೆಯವರು, ಪೂಜೆಗೆ ಇಡೋಣ ಅಂತ. ಇದು ತುಂಬ ಶ್ರೇಷ್ಠ ಪೂಜೆಗೆ. ಈ ಕಡೆ ಪೂಜೆ ಎಲ್ಲ ರೆಡಿ ಮಾಡಿಕೊಂಡೆ, ಈ ಕಡೆ ಅಡುಗೆ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಕರೆಂಟೇ ಇರಲಿಲ್ಲ, ತುಂಬ ಫಜೀತಿ ಆಯಿತು ಹಬ್ಬ ಮಾಡೋಷ್ಟರಲ್ಲಿ. ಈ ಕಡೆ ಪುಳಿಯೋಗರೆ ಗೊಜ್ಜು ಕುದೀತಾ ಇದೆ. ಪಲ್ಯ ಎಲ್ಲ ತರಕಾರಿ ಪಲ್ಯ, ಕಡಲೆಕಾಳು ಬಟಾಣಿ ಕಾಳು ರಾತ್ರಿಯೇ ನೆನೆಸಿಟ್ಟು ಅದಕ್ಕೆ ತರಕಾರಿ ಎಲ್ಲ ಹಾಕಿ ಪಲ್ಯ ಮಾಡ್ತಾಯಿದ್ದೆ. ಈ ಕಡೆ ಗೊಬ್ಬರ ಗ್ಯಾಸಲ್ಲಿ ಹೋಳಿಗೆ ಸಾರು ಮಾಡಿದ್ದೀವಿ ನೋಡಿರಿ. ಇವತ್ತು ಕರೆಂಟ್ ಇಲ್ಲದೆ ಇರೋದಕ್ಕೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಸರಿ ಆಗ್ತಾ ಇರಲಿಲ್ಲ, ವೀಡಿಯೋ ಮಾಡೋರು ಇರಲಿಲ್ಲ. ನಾನೇ ಮಾಡ್ಕೊ ಅಂತ ಅಡುಗೆ ಮಾಡ್ತಾಯಿದ್ದೆ. ಹಾಗಾಗಿ ನಾನು ಅಂದ್ಕೊಂಡಿದ್ದ ಥರ ಎಲ್ಲ ವೀಡಿಯೋಸು ಹಾಕೋಕ್ಕಾಗಲಿಲ್ಲ. ಮೊಬೈಲ್ ಬೇರೆ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ, ಹಾಗಾಗಿ ಕಷ್ಟ ಆಯಿತು. ಈ ಕಡೆ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮನೇಲಿ ಕಲ್ಲಲ್ಲೇ ರುಬ್ಬಿದ್ದು ಎಲ್ಲ ಅಡುಗೆಗೆ. ಈಗ ಹಂಗೆ ಹಾಲು ಬಿಡೋ ಹತ್ರ ಬಂದ್ವಿ. ನಮ್ಮನೆ ಹಿಂದೆ ಚಾನಲ್ ಇದೆ, ಚಾನಲ್ ಹತ್ರ ಒಂದು ಸಣ್ಣ ಹುತ್ತ ಇದೆ, ಹುತ್ತಕ್ಕೆ ನಾವು ಹಾಲು ಹಾಕೋದು. ಇವರು ನೋಡಿ ನಮ್ಮ ಮನೆಯವ್ರ ಅಕ್ಕ ಅಲ್ಲಿ ಇದ್ದಾರಲ್ಲ, ಅವ್ರು ನಮ್ಮ ಅತ್ತೆ, ಅಂದರೆ ನಮ್ಮ ಅತ್ತೆ ತಂಗಿ. ಈ ಹಬ್ಬದಲ್ಲಿ ನಾವು ಇದು ನೂಲು ದಾರ ಅಂತ ಹಾಕ್ಕೊಳ್ತೀವಿ. ಇದನ್ನು ಹಾಕ್ಕೊಂಡು ನೋಡಿರಿ ಮಡ್ಲು ತುಂಬ್ತಿದ್ದಾರೆ ಇವರು. ಫುಲ್ ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾರೂ ಏನು ಅಂದ್ಕೋಬೇಡಿ. ಇವರು ನಮ್ಮ ಮನೆಯವ್ರ ತಂಗಿ. ಈಗ ಪೂಜೆ ಎಲ್ಲ ಆಯಿತು. ಈಗ ನಮ್ಮ ಮನೆ ಹತ್ರ ನಾವು ಫಸ್ಟು ಹುತ್ತಕ್ಕೆ ಹಾಲು ಬಿಟ್ಟು ಆಮೇಲೆ ಗಂಗೆ ಪೂಜೆ ಮಾಡ್ಕೊಂಡು ಬರ್ತೀವಿ.
ಎಡೆಗೆ ಪುಳಿಯೋಗರೆ, ಕೋಸಂಬರಿ, ಪಲ್ಯ, ಕರ್ಗಡುಬು, ಅನ್ನ ಇಷ್ಟು ಅಡುಗೆ ಮಾಡಿದ್ವಿ. ನೆಕ್ಸ್ಟ್ ಇವಾಗ ಚಾನಲಿಗೆ ಬಂದ್ವಿ, ಗಂಗೆ ಪೂಜೆ ಮಾಡೋಣ ಅಂತ ಎಲ್ಲ ಜೋಡಿಸಿ ರೆಡಿ ಇಟ್ಟಿದ್ದೀವಿ. ಎರಡು ಕೇಲ್ ಅಂದರೆ ಇದು ಒಂದು ನಮ್ಮದು, ಇನ್ನೊಂದು ನಮ್ಮ ಅತ್ತೆ, ಅಂದರೆ ನಮ್ಮ ಅತ್ತೆ ತಂಗಿಯವ್ರದ್ದು. ಅವ್ರ ಸೊಸೆ ಹೆರಿಗೆ ಆಗಿದ್ದಾರೆ, ಅದಕ್ಕೆ ನಾನೇ ಎಲ್ಲ ಜೋಡಿಸಿ ಪೂಜೆ ಮಾಡಿದೆ. ಇದೇ ನೋಡಿ ಚಾನಲ್. ಮುಂಚೆ ಎಲ್ಲ ಬಟ್ಟೆ ತೊಳೆಯೋಕೆ ಬರ್ತಿದ್ವಿ, ಇವಾಗ ಕಟ್ಟೆ ಎಲ್ಲ ಒಡೆದೋಗ್ಬಿಟ್ಟಿದೆ. ಹಂಗಾಗಿ ಬಟ್ಟೆ ತೊಳೆಯೋಕೆ ಬರಲ್ಲ. ನಮ್ಮ ಮನೆಯಿಂದ ಒಂದು ಇಪ್ಪತ್ತು ಮೂವತ್ತು ಹೆಜ್ಜೆಯಷ್ಟು ದೂರದಲ್ಲಿದೆ. ಈಗ ಮಳೆ ಎಲ್ಲ ತುಂಬ ನೀರು ಹರಿತಾ ಇದೆ, ತುಂಬ ಕೆಸರು. ಅದರಲ್ಲೇ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಈಗ ಎಡೆಲ್ಲ ಮಾಡಿದ್ವಿ, ಎಲ್ಲ ಎಡೆ ನೀರಿಗೆ ಬಿಡ್ತಾ ಇದ್ದೀವಿ. ನಿಮ್ಮ ಕಡೆ ಗಂಗೆ ಪೂಜೆ ಎಲ್ಲ ಹೇಗೆ ಮಾಡ್ತೀರಾ ಹೇಳಿ. ಮಳೆ ಬೇರೆ, ಕರೆಂಟ್ ಇಲ್ಲದೆ ಅದರಲ್ಲೂ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ನೋಡಿರಿ, ನಮ್ಮ ಮನೆಯವ್ರ ಅಕ್ಕನ ಮಕ್ಕಳಿಬ್ಬರು ಟ್ವಿನ್ಸು, ಆಮೇಲೆ ನನ್ನ ಮಗ ಆ ಕಡೆ, ನನ್ನ ಮಗ ಸಣ್ಣವನು. ಎಲ್ಲ ಹಾಯ್ ಮಾಡ್ತಿದ್ದಾರೆ. ಬಂದ ನೋಡ್ರಿ ಇವನು ಸಣ್ಣವನು, ಬಾಳೆಹಣ್ಣು ಕೊಡ್ರಿ ಅಂತ. ಇದಾಗಿತ್ತು ನಮ್ಮ ಪಂಚಮಿ ಹಬ್ಬದ vlog. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much.